ನಮ್ಗೆ ಕ್ಷೇತ್ರ ಕ್ಷೇತ್ರಕ್ಕೆ ಅನುದಾನವನ್ನು ಬಿಡುಗಡೆ ಮಾಡ ತರ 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 ಯಶಸ್ಸು ಆಗುತ್ತದೆ, ಅಭಿ ಅಭಿವೃದ್ಧಿ ಮಾಡ್ತಿದ್ದಾರೆ ಸರ್.
ಅಂದ್ರೆ ಅಭಿವೃದ್ಧಿ ಮಾಡ್ತಿದ್ದಾರೆ. ಓಕೆ ಸರ್, ಏನ್ ಹೇಳ್ತೀರಿ?
ನಮ್ಮ ಸರ್ ನೋನ್ ಸರ್, ಸ್ವತಂತ್ರ ಪೂರ್ವ ಕಾಲದಿಂದ ಗುಡನಾಳ ಗ್ರಾಮದಲ್ಲಿ ನೀರಿನ ವ್ಯವಸ್ಥೆ ಇದ್ದಿಲ್ಲ. ಶಾಸಕರು ಎರಡು ಸಾವಿರ ಎಂಟರಿಂದ ಬಂದಿಲ್ಲ. ನಮ್ಗೆ ಗುಡನಾಳ ಗ್ರಾಮಕ್ಕೆ ಒಂದೇ ಬೇಡಿಕೆ ಇಟ್ಟಿದ್ದು ನಾವು, ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿನ ವ್ಯವಸ್ಥೆ ಮಾಡ್ಬೇಕಂದ್ರೆ ಸ ಶಾಸಕರು ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಅವತ್ತಿಗೆ ಬೋರ್ ಚಲೋ ಹಾಕಿ ಮಾಡಿದ್ದು ಇವತ್ತಿಗೆ ನಿಂತಿಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ವ್ಯವಸ್ಥೆ, ಕುಡಿ ನೀರಿನ ವ್ಯವಸ್ಥೆ ಮಾಡ್ರಿ. ಇಲ್ಲಿ Lingasugur ಪಟ್ಟಣದಿಂದ ಗುಡನಾಳ ಗ್ರಾಮಕ್ಕೆ ಎಂಟು ಕಿಲೋಮೀಟರ್ ನೀರನ್ನು ಬೋರ್ವೆಲ್ ಮುಖಾಂತರ ಕೊರೆದು ಪೈಪ್ ಮುಖಾಂತರ ನಮ್ಮ ಗುಡನಾಳ ಗ್ರಾಮಕ್ಕೆ ಎಲ್ಲರಿಗೆ ಕುಡಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ.
ಓಕೆ, ಈಗ ಸರ್ ರಾಯಚೂರು ಅಥವಾ Lingasugur ಅಂತ ಬಂದಾಗ ಕುಡಿಯೋ ನೀರಿನ ಸಮಸ್ಯೆ ತುಂಬಾ ಇತ್ತು. ಅದಾದ ನಂತರ ಹಿಂದುಳಿದ ಜಿಲ್ಲೆ, ಹಿಂದುಳಿದ ತಾಲೂಕು ಅನ್ನೋ ಹೆಸರಿದೆ. ಆ ನಿಟ್ಟಿನಲ್ಲಿ ಶಾಸಕರು ಏನ್ ಮಾಡಿದ್ದಾರೆ ಹಾಗಾದ್ರೆ?
ಸರ್, ನಮ್ಮದು ಗೋಲ್ಪಲ್ ಅಂತ ಹಳ್ಳಿ, ಲಿಂಗಸೂರ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಆಗ್ತದೆ. ನಮ್ಮೂರಿಗೆ ಮಾಡಿದಂಥ ಕೆಲಸ ಬೇಕಾದ್ರೆ ನೀವು ಬಂದು ಸರ್ಚ್ ಮಾಡ್ಬೋದು. ಒಂದು ಬೋರ್ ಆಗಲಿ, ಐಮಾಸ್ ಲೈಟ್ ಆಗಲಿ, ಪ್ರತಿಯೊಂದು ಮನೆಗೆ ಸಿ ಸಿ ರೋಡು. ಈ ಥರದ ಅಭಿವೃದ್ಧಿ ನಾನು ನೋಡಿಲ್ಲ ನಾನು ಈ ವಯಸ್ಸಿನಾಗ. ಈಗ ನೀವು ನೀವು ಬಂದಾದರೆ ನೋಡ್ಬೋದು. ಆ ಥರ ನಮ್ಮ ಶಾಸಕರು ನಮ್ಗೆ ಭಾಳ ಹೆಲ್ಪ್ ಮಾಡ್ತಿದ್ದಾರೆ ಬಡವ್ರಿಗೆ. ಏನೇ ನಮ್ಮ ಯಾವತ್ತಿಗೆ ಬಂದರೂ ನಮ್ಮ ಕೆಲಸ ಆಗಿಂದಾಗ ಇಲ್ಲ ಅಂತ ಇಲ್ಲ, ಯಾವುದೂ ಇಲ್ಲ. ಒಂದೊಂದು ಮನೆಗೊಳಗೆ ಒಂದೊಂದು ಬೋರು ಮಾಡಿಸಿದ್ದೈತೆ ನಮ್ಮ ನಮ್ಮ ಗೋಲ್ಪಲ್ಲಿ ಅಂತ ಹಳ್ಳಿ. ಕುಡಿಯುವ ನೀರಿಂದು ಮತ್ತು ಇದು ಪೈಪ್ಲೈನ್ದು ಮತ್ತು ಐಮಾಸ್ ಲೈಟನ್ನು ವ್ಯವಸ್ಥೆಯನ್ನು ಮಾಡ್ಯಾರ.
ಓಕೆ
ಆ ಸಿ ಸಿ ರೋಡ್ ಅಂತಾರೆ ಅದು, ಮತ್ತು ಈಗಂತರ ಸ್ಕೂಲು ಅವೆಲ್ಲ ಮತ್ತು ಕಡೆಯಿಂದ ಎಲ್ಲ ಭಾಳ ಹೆಲ್ಪ್ ಆಗಕತ್ತೆ ಸರ್ ನಮ್ಗೆ.
ಓಕೆ, ಶಿಕ್ಷಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಕ್ಷೇತ್ರ ಬಹಳಷ್ಟು ಹಿಂದುಳಿದಿರೋದು. ಸೊ ಆ ನಿಟ್ಟಿನಲ್ಲಿ ಮಕ್ಕಳಿಗೆ, ಶಾಲೆಗಳಿಗೆ ಏನ್ ಮಾಡಿದ್ದಾರೆ ಹಾಗಾದ್ರೆ?
ಶಿಕ್ಷಣಕ್ಕೆ ಮಾಡಿದ್ದಾರೆ ಸರ್. ಈಗ ಕಟ್ಟಡಗಳು ಮಾಡ್ತಾಯಿದ್ದಾರೆ, ಒಳ್ಳೆ ಒಳ್ಳೆ ಕಾಲೇಜುಗಳು ಕಟ್ಟುತ್ತಿದ್ದಾರೆ, ಹೈಸ್ಕೂಲ್ ಮಾಡ್ತಾಯಿದ್ದಾರೆ, ರೋಡ್ ಮಾಡ್ತಾಯಿದ್ದಾರೆ, ಮತ್ತು ಬೋರ್ವೆಲ್ ಮಾಡ್ತಾಯಿದ್ದಾರೆ ಎಸ್ ಸಿ ಎಸ್ ಟಿಗೆ.
ಅಲ್ಲಿ ಒಳ್ಳೆ ಒಳ್ಳೆ ಕಾಲೇಜ್ ಇದು ಮಾಡಿದಾರೆ.
ಗುಡ್ಡಗಾಡು ಪ್ರದೇಶದಲ್ಲಿ ಆ ದೊಡ್ಡಿಗಳು ಇದ್ದಾವೆ, ಅವಕ್ಕೆಲ್ಲ ಬೋರ್ ಹಾಕಿ ಪಂಪ್ ಸೆಟ್ ಕೂಡಿಸಿ, ಆಮೇಲೆ ಕೈ ಪಂಪ್ ಕೂಡಿಸಿ ಅಲ್ಲಿಗೆಲ್ಲ ವ್ಯವಸ್ಥೆ ಮಾಡಿಕೊಡ್ತಿದ್ದೆ ಸರ್.
ಈ ನಮ್ಮ ತಾಲೂಕಿಗೆ ಹೆರಿಗೆ ಆಸ್ಪತ್ರೆದು ಒಂದು ಭಾಳ ಸಮಸ್ಯೆ ಇತ್ತು, ಅದು ಕೂಡ ಸಾಬ್ರಕ್ಕೆ ಇದನ್ನು ಮಾಡಿದ್ದಾರೆ ಜಾರಿ.
ಹಾಂ, ಎಲ್ಲ ಬೋರ್ವೆಲ್ದಿಗೆ ಕೈಯಾಗ ಪಂಪ್ ಕೂಡಿಸಿ ಅವ್ರು ಏನು ಮಾಡ್ತಕ್ಕಂಥ ಸಹ ಎಮ್ ಎಲ್ ಎ ಸಾಬ್ರು ಮಾಡ್ತಾಯಿದ್ದಾರೆ ಸರ್.
ಏನ್ ಹೇಳಿದ್ರಿ?
ನಮ್ಮ ತಾಲೂಕಿಗೆ ಹೆರಿಗೆ ಆಸ್ಪತ್ರೆದು ಭಾಳ ಸಮಸ್ಯೆ ಇತ್ತದ. ಆಸ್ಪತ್ರೆದು ಮಕ್ಕಳಿಗೆ ಹೆರಿಗೆ ಆಸ್ಪತ್ರೆ ಅದು ಅದು ಕೂಡ ಸಾಬ್ರನ್ನ ಇದು ಮಾಡಿದ್ರು. ಇನ್ನು ಓಪನಿಂಗ್ ಆಗಿಲ್ಲ ರೀ, ಈ ಈ ತಿಂಗಳದಾಗ ಆಗ್ಬೋದು ರೀ ಓಪನಿಂಗ್ ಅದು ಅಂತಂಥ ಕೆಲಸ ಮಾಡಿ
ಓಕೆ, ಈಗ ನೋಡಿ, ನಿಮ್ಮ ಶಾಸಕರಿಗೆ ಅನುದಾನದ ಕೊರತೆ ಉಂಟಾಗ್ತಾ ಇದೆಯಂತೆ, ಅದರ ನಡುವೆಯೂ ಕೂಡ ಅಭಿವೃದ್ಧಿ ಕೆಲಸಗಳು
ಅದ್ರ ನಡುವೆ ಕೂಡ ಮಾಡ್ತಾ ಇದ್ದಾರೆ. ಪ್ರಯತ್ನ ಮೀರಿ ಮಾಡ್ತಾರೆ.
ಓಕೆ, ಇನ್ನು ಏನಾಗ್ಬೇಕು ನಿಮ್ಮ ಪ್ರಕಾರ ಸರ್?
ಹೌದು, ಅನುದಾನ ಇಲ್ಲ ಅಂದ್ರೆ.
ಇನ್ನು ಏನು ಕೆಲಸಗಳಾಗಬೇಕು?
ಸರ್ ಆಗ್ಬೇಕ್ರಿ ಎಲ್ಲ ಕೆಲಸ, ಇನ್ನು ಕೆಲಸ ಮಾಡಕತ್ತಾರೆ ಸರ್. ಈಗ ಪರವಾಗಿಲ್ಲ ಸರ್. ಇದೊಂದು ಗ್ಯಾರಂಟಿ ಯೋಜನೆಯಿಂದ ಅವ್ರಿಗೆ ಶಾಸಕ್ರಿಗೆ ಅನುದಾನದ ಒಂದು ಸ್ವಲ್ಪ ಕೊರತೆ, ಹಿಂಗಾಗಿ.
ಅಂದ್ರೆ ಬಿಜೆಪಿ ಶಾಸಕರು ಅಂತ ಹೇಳಿ ಕಡೆಗಣಿಸ್ತಾ ಇದಾರ ಅಂತ.
ಹೌದು ಸರ್, ಹೌದು, ಇದು ಸತ್ಯ ಸರ್. ಹಿಂಗಾಗಿ ಅವ್ರಿಗೆ ಅಷ್ಟಾದರೂ ತಮ್ಮ ವರ್ಚಸ್ ಮ್ಯಾಗ ಒಂದು ಅನುದಾನ ತಂದು ಕೆಲಸ ಮಾಡ್ತಾರೆ ಸರ್.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದು Lingasugur ವಿಧಾನಸಭಾ ಮತಕ್ಷೇತ್ರದ ಜನರ ಮಾತು. ಅಂದ್ರೆ ಒಂದಿಷ್ಟು ಜನ ಹೇಳ್ತಾ ಇರೋದು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದಾವೆ, ಮತ್ತೊಂದಿಷ್ಟು ಜನ ಹೇಳ್ತಾ ಇದ್ದಾರೆ ನಮ್ಮ ಶಾಸಕರಿಗೆ ಮಾಡೋಕೆ ಮನಸ್ಸಿದೆ, ಆದ್ರೆ ಸರ್ಕಾರದಿಂದ ಸರಿಯಾಗಿ ಅನುದಾನ ಬರ್ತಾ ಇಲ್ಲ ಅಂತ ಹೇಳಿ. ಇದರ ಬಗ್ಗೆ ಸ್ವತಃ ನಾವು ಶಾಸಕರನ್ನೇ ಮಾತನಾಡ್ಸೋಣ, ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿದ್ದನು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಮ್ ಬಡ್ಗೆ. ನಿಮ್ಗೆಲ್ಲ ಗೊತ್ತೇ ಇದೆ ಜನನಾಯಕ ಕಾರ್ಯಕ್ರಮದ ಪ್ರಮುಖವಾದಂತಹ ಉದ್ದೇಶ. ಎಲೆಕ್ಷನ್ ಸಂದರ್ಭದಲ್ಲಿ ಬಹಳಷ್ಟು ಮಾತುಗಳನ್ನ ಕೊಟ್ಟಿರ್ತಾರೆ, ಭರವಸೆಗಳನ್ನ ಕೊಟ್ಟಿರ್ತಾರೆ ಜನಪ್ರತಿನಿಧಿಗಳು. ಆದ್ರೆ ಅವುಗಳನ್ನ ಗೆದ್ದ ನಂತರ ಎಷ್ಟರ ಮಟ್ಟಿಗೆ ಈಡೇರಿಸಿದ್ದಾರೆ, ಇದು ಸಹಜವಾಗಿ ಎಲ್ರಿಗೂ ಇರುವಂತ ಪ್ರಶ್ನೆ. ಸೊ ಹಾಗಾಗಿ ಇವತ್ತು ಕೂಡ ನಾವು ಒಂದು ಕ್ಷೇತ್ರದಲ್ಲಿದ್ದೀವಿ. ಯಾವುದಪ್ಪ ಆ ಕ್ಷೇತ್ರ ಅನ್ನೋ ನಿಟ್ಟಿನಲ್ಲಿ ನಿಮ್ಗೆಲ್ಲ ಪ್ರಶ್ನೆ ಇದ್ದೇ ಇರುತ್ತೆ. ಆ ನಿಟ್ಟಿನಲ್ಲಿ ನಾವು ಪ್ರತಿನಿತ್ಯ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಮಾಡ್ತಾ ಹೋಗ್ತೀವಿ, ಅದೇ ನಿಟ್ಟಿನಲ್ಲಿ ನಾವು ಇವತ್ತು ಅತಿಥಿ ಜೊತೆಗೆ ಮಾತನಾಡ್ತಾ ಹೋಗ್ತೀವಿ. ಈಗ ನನ್ನ ಜೊತೆಗಿರೋದು Lingasugur ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು.
ನಮಸ್ಕಾರ.
ಸರ್, ಈ ಕ್ಷೇತ್ರಕ್ಕೆ ನಾನು ಈಗಾಗಲೇ ಹೇಳ್ತಾ ಇದ್ದೆ ಓಪನಿಂಗ್ ಅಲ್ಲಿ, ಎಲೆಕ್ಷನ್ ಸಂದರ್ಭದಲ್ಲಿ ಏನೆಲ್ಲ ಭರವಸೆಗಳನ್ನ ಕೊಟ್ಟಿದ್ರಿ, ಯಾವೆಲ್ಲ ಭರವಸೆಗಳನ್ನ ಈಡೇರಿಸಿದಿರಿ?
ಭರವಸೆಗಳಂತೂ ಸಾಕಷ್ಟು ಕೊಟ್ಟಿದ್ದೀವಿ,
ಹ್ಮ್
ಈಡೇರ್ಸೋಕ್ಕಾಗಿಲ್ಲ.
ಯಾಕೆ?
ಸರ್ಕಾರ ಏನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅವರು ಗ್ಯಾರಂಟಿಗಳು ಕೂಡ ಅವರು ಉಳಿಸ್ಕೋಬೇಕು ಅನ್ನೋ ಒಂದು ಅಭಿಮಾನಕ್ಕೆ ಸಾಕಷ್ಟು ಹಣವನ್ನು ಖರ್ಚು ಮಾಡಿ ಯಾವುದೇ ಕ್ಷೇತ್ರಕ್ಕೆ ಅಭಿವೃದ್ಧಿಗಳನ್ನ ಕೊಡ್ತಾ ಇಲ್ಲ ಅವರು.
ಹ್ಮ್ ಹ್ಮ್ ಓಕೆ.
ಹೀಗಾಗಿ ನಾವೇನು ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ನಾವು ಇಂಡಿವಿಜುವಲ್ ಆಗಿ ನಾವು ಪ್ರಚಾರದಲ್ಲಿ ಭಾಳಷ್ಟು ಭರವಸೆಗಳು ಕೊಟ್ಟಿದ್ದೀವಿ, ಅವು ಯಾವ ಈಡೇರ್ಸೋಕೆ ಆಗ್ತಾಯಿಲ್ಲ.
ಹ್ಮ್ ಹ್ಮ್
ಅದಾಗಿಯೂ ಕೂಡ ಇವತ್ತು ಭಾಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು Lingasugur, ಹಟ್ಟಿ ಮತ್ತು ಮುದುಗಲ್ ಮೂರೂ ಪಟ್ಟಣಗಳಲ್ಲಿ ಕುಡಿ ನೀರಿನ ಸಮಸ್ಯೆ ಇದೆ.
ಓಕೆ, ಕರೆಕ್ಟ್.
ಈ ಮೂರು ಪಟ್ಟಣದಲ್ಲಿ ಕುಡಿ ನೀರಿನ ಬ ಮಾಡಲೇಬೇಕು ಅಂತಕ್ಕಂಥದ್ದನ್ನು ಸರ್ಕಾರ ಮೇಲೆ ಒತ್ತಡ ಹಾಕಿ ಪತ್ರಗಳನ್ನು ಕೊಟ್ಟಿವಿ, ಅಧಿವೇಶನದಲ್ಲಿನೂ ಭಾಳಷ್ಟು ಮಾತುಗಳನ್ನ ಆಡಿದ್ದೀವಿ, ಸಂಬಂಧಪಟ್ಟಂಥ ಸಚಿವರು ಕೂಡ ಭರವಸೆ ಕೊಟ್ಟರು, ಇಲ್ಲ ನಾನು ಬೇಗನೆ ಆದಷ್ಟು ಹದಿನೈದು ದಿವಸ ಒಂದು ತಿಂಗಳದೊಳಗೆ ನಾವು ಕುಡಿ ನೀರು ವ್ಯವಸ್ಥೆ ಮಾಡಿ ಕೊಡ್ತೀವಿ ಅಂದರು.
ಹ್ಮ್ ಹ್ಮ್
ಇಲ್ಲಿವರೆಗೆ ಸರ್ಕಾರ ಕ್ಯಾರೆ ಅಂತ ಇಲ್ಲ.
ಹ್ಮ್
ಇದೆಲ್ಲದರ ಮಧ್ಯೆ ನಾವು ಈಗ ಜನರ ಮುಂದೆ ಹೋದರೆ ಕುಡಿಯೋಕೆ ನೀರು ಕೊಡ್ರಿ ಮೊದಲು, ಆಮೇಲೆ ನೀವು ಮಾತಾಡ್ರಿ ನಮ್ಮ ಮಟ್ಟದಲ್ಲಿ ಜನ ಬಂದುಬಿಟ್ಟಿದೆ.
ನಿಜ.
ಪಟ್ಟಣಗಳಲ್ಲಿ ಹತ್ತು ದಿವ್ಸಕ್ಕೆ ಹನ್ನೆರಡು ದಿವ್ಸಕ್ಕೆ ಒಂದ್ಸಲ ನೀರು ಬಿಟ್ಟರೆ ಯಾವ ಮನುಷ್ಯ ನೀರು ಕುಡಿತಾನೆ ಹೇಳ್ರಿ? ಹತ್ತು ದಿವ್ಸ ಹನ್ನೆರಡು ದಿವ್ಸಕ್ಕೆ ಬಿಟ್ಟರೆ ಎಂಟತ್ತು ದಿವಸ ಸ್ಟೋರೇಜ್ ಮಾಡಿದ ನೀರು ಕುಡ್ಲಿಕ್ಕೆ ಸಾಧ್ಯನಾ?
ಟ್ರೂ ಟ್ರೂ, ಹೌದು, ತುಂಬ ಕಷ್ಟ ಆಗುತ್ತೆ. ಹ್ಮ್ ಹ್ಮ್ ಹ್ಮ್
ದಿನ ಬಳಕೆ ಕೂಡ ಮಾಡೋಕ್ಕಾಗಲ್ಲ. ನಾವು ಅಂಥ ಪರಿಸ್ಥಿತಿಯಲ್ಲಿ ಆ ನೀರು ಆ ಪಾಚುಗಟ್ಟುತ್ತೆ, ಬೇರೆ ಅಷ್ಟು ಸ್ಟೋಕ್ ಮಾಡ್ಕೊಂಡಿರ್ತಾರೆ ಭಾಳಷ್ಟು.
ಹ್ಮ್ ಹ್ಮ್
ಆ ಸ್ಟಾಕ್ ಮಾಡ್ಕೊಂಡು ನೀರು ಅನೇಕ ರೀತಿಯಿಂದ ಅದು ವಿಲನ್ ಆಗಿರ್ತದೆ, ಬಳಕೆ ಮಾಡೋಕ್ಕೆ ಬರಲ್ಲ.
ಹ್ಮ್ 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 ಹ್ಮ್
ಈ ರೀತಿ ಅನೇಕ ಸಮಸ್ಯೆಗಳಿರ್ತಾವೆ. ಇದಿದ್ದಾಗ ನಾವು ಹೋಗಿ ಕುಡಿಯೋ ನೀರು ಕೊಡ್ಲಾರ್ದೇ ನಾವು ಏನಾದರೂ ಹೋಗಿಸಿ ಜನರ ಮುಂದೆ ನಿಂತು ನಾವು ಇನ್ನು ಮತ್ತೆ ನಾವೇನಾದರೂ ಮಾತಾಡ್ತೀವಿ ಅಂದರೆ ಆ ಜನ ಮಾತು ಹೇಳ್ತಕ್ಕಂಥದ್ದು ಒಂದೇನೆ, ಅವರು ಕುಡಿಯೋಕೆ ನೀರು ಕುಡಿ ಆಮೇಲೆ ಮಾತಾಡಿ, ಇದು ಇದೆ.
ಹೌದು, ಟ್ರೂ. ಸರ್ ಸರ್ ಒಂದ್ ಕಡೆ ಹೌದು, ಕುಡಿಯೋ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ತೊಂದರೆ ಇದೆ ಈ ಭಾಗದಲ್ಲಿ, ಅದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಆ ಇದನ್ನ ಹೊರತುಪಡಿಸಿ ಇನ್ನೇನು ಅಭಿವೃದ್ಧಿ ಕೆಲಸಗಳನ್ನ ನಿಮ್ಮ ಕೈಲಾದಷ್ಟು ಏನ್ ಮಾಡಿದಿರಿ ಈ ಒಂದಿಷ್ಟು ವರ್ಷಗಳಲ್ಲಿ?
ನೋಡಿ, ಮೂರನೇ ಬಾರಿ ಶಾಸಕರಾದ ಮೇಲೆ
ಹೌದು
ಮಾಡಿದ್ದೀನಿ, ಸಾಕಷ್ಟು ಕೆಲಸಗಳು ಮಾಡಿದ್ದೀನಿ, ಮಾಡಲೇಬೇಕು.
ಹ್ಮ್
ಶಾಸಕರಾದಂಥವರು ಯಾವುದಾದ್ರೂ ಒಂದು ಅನುದಾನದ ಮುಖಾಂತರ ಇಲ್ಲಿ K K R D B fund ಅಂತ ಬರುತ್ತೆ ನಮಗೆ. ಆ ಫಂಡ್ಗಳಲ್ಲಿ ಈಗಾಗಲೇ ಭಾಳಷ್ಟು ಶೀಶ ರಸ್ತೆಗಳು ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಕುಡಿಯ ನೀರಿಗಾಗಿ ಹಳ್ಳಿಗಳಲ್ಲಿ ಆಗಲಿ ಸಿಟಿಗಳಾಗಲಿ ಆರ್ ಒ ಪ್ಲ್ಯಾಂಟ್ಗಳನ್ನು ಹಾಕಿದ್ದೀವಿ.
ಹ್ಮ್ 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 ಹ್ಮ್
ಇದರ ಜೊತೆಯಲ್ಲಿ ಶಾಲಾ ಕೋಣೆಗಳನ್ನು ಕಟ್ತಾ ಇದ್ದೀವಿ.
ಹ್ಮ್
ಎಲ್ಲೆಲ್ಲಿ ಶಾಲೆಗಳು ಅಳಿವಾಗಿದ್ದಾವೆ, ಬಿದ್ದೋಗಿದ್ದಾವೆ, ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ.
ಕರೆಕ್ಟ್. ಹ್ಮ್ ಹ್ಮ್
ಇಲ್ಲಿ ಲಿಂಗಸೂರು ತಾಲೂಕಿನಲ್ಲಿ ತೊಂದರೆ ಆಗ್ತಾ ಇದೆ.
ಹೌದು, ನಿಜ.
ಆ ಮಕ್ಕಳಿಗೊಂದು ಏನಾದರೂ ಮೂಲಭೂತ ಸೌಕರ್ಯಗಳು ಕೊಟ್ಟಾಗ ಅಲ್ಲಿ ಶಿಕ್ಷಣಕ್ಕೆ ಅವಕಾಶ ಮಾಡಿಕೊಡ್ಲೇಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಹೊಸ ಶಾಲೆಗಳನ್ನು ಕಟ್ಟಿ ಅಲ್ಲಿ ಕುಡಿ ನೀರಿನ ವ್ಯವಸ್ಥೆ ಮಾಡಿ, ಶೌಚಾಲಯಗಳ ವ್ಯವಸ್ಥೆ ಮಾಡಿ, ಆಟದ ಮೈದಾನಗಳನ್ನು ಮಾಡ್ತಕ್ಕಂಥದ್ದು, ಕೆಲವೊಂದು ಶಾಲೆಗಳನ್ನು ರಿಪೇರಿ ಮಾಡ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಶೋರ್ತಿದೆ ಶಾಲೆ, ಭಾಳಷ್ಟು ಶಾ ಹಳೆಯ ಶಾಲೆಗಳಾಗಿದೆ, ಅದು ರಿಪೇರಿ ಆಗ್ತಾ ರಿಪೇರಿ ಆಗ್ತಕ್ಕಂಥ ಒಂದು ರಿಪೇರಿ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಕೋಣೆಗಳು ಕಮ್ಮಿದೆ, ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ ಅಂತಕ್ಕಂಥದ್ದಲ್ಲಿ ಹೊಸ ಶಾಲೆಗಳನ್ನು ಕಟ್ತಕ್ಕಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಹೀಗಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಭಾಳಷ್ಟು ಹಿಂದುಳಿದ ಪ್ರದೇಶಗಳು ಅಂತ ಗುರುತಿಸಿಕೊಂಡಂಥವು ಈ ರಿಸರ್ವ್ ಮೀಸಲು ಕ್ಷೇತ್ರಗಳು.
ಹ್ಮ್ ಹೌದು,
ಮೀಸಲು ಕ್ಷೇತ್ರಗಳು ಅಂದರೆ ಈ ಗುಡ್ಡಗಾಡು ಪ್ರದೇಶದಲ್ಲಿ ಜನ ವಾಸ ಮಾಡ್ತಕ್ಕಂಥದ್ದು.
ನಿಜ.
ಇಲ್ಲಿ ಅನೇಕ ಸಮಸ್ಯೆಗಳು, ಒಂದು ಸಮಸ್ಯೆ ಅಲ್ಲ, ರಸ್ತೆಗಳ ಸಮಸ್ಯೆ ಇದೆ, ಕುಡಿ ನೀರಿನ ಸಮಸ್ಯೆ ಇದೆ, ಮಕ್ಕಳಿಗೆ ಶಿಕ್ಷಣ ಸಮಸ್ಯೆ ಇದೆ, ಶಾಲೆಗಳು ಓದೋಕ್ಕೆ ಸರಿಯಾಗಿ ಶಾಲೆಗಳಿಲ್ಲ, ಈಗಾಗಲೇ ಶಿಕ್ಷಕರ ಕೊರತೆ ಇದೆ, ಅತಿಥಿ ಶಿಕ್ಷಕರು ನೇಮಕ ಮಾಡಿಕೊಂಡಿದ್ದಾರೆ, ಸರಿಯಾಗಿ ಶಿಕ್ಷಕರಿಲ್ಲದ ಕಾರಣ ಇಲ್ಲಿ ಮಕ್ಕಳಿಗೆ ಶಿಕ್ಷಣ ಸಿಗ್ತಾ ಇಲ್ಲ.
ಹೌದು. ಹ್ಮ್ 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 ಹೌದು. ಹ್ಮ್
ಯಾರಾದರೂ ಮಗುವಿನ ಮುಂದೆ, ಒಬ್ಬ ವ್ಯಕ್ತಿ ಮುಂದೆ ನಾವೇನಾದರೂ ಡಿಗ್ರಿ ಮಾಡಬೇಕು, ಇನ್ನೂ ಹೆಚ್ಚಿನ ಒಂದು ಲಾ ಮಾಡಬೇಕು, ಇಂಜಿನಿಯರಿಂಗ್ ಮಾಡಬೇಕು, ಡಾಕ್ಟರ್ ಮಾಡಬೇಕು ಅಂದರೆ ಬೇರೆ ಬೇರೆ ಜಿಲ್ಲೆಗಳಿಗೆ, ಬೇರೆ ನಮ್ಮ ರಾಜ್ಯ ಮ ಬೆಂಗಳೂರು ಮಟ್ಟದಲ್ಲಿ ಹೋಗ್ಬೇಕಾಗತ್ತೆ.
ಟ್ರೂ ಟ್ರೂ ಹೌದು.
ಯಾರೋ ಒಬ್ಬ ಆರ್ಥಿಕ ಪರಿಸ್ಥಿತಿಯಲ್ಲಿ ಒಳ್ಳೆಯವನಿದ್ದವನು ಹೋಗ್ತಾನೆ, ಏನೋ ಅನುಕೂಲ ಇದ್ದಂಥವ್ರು ಹೋಗ್ತಾರೆ.
ಹ್ಮ್
ಆದರೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಅನುಕೂಲ ಇಲ್ಲದವ್ರು ಹೇಗೆ ಹೋಗ್ತಾರೆ?
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಅವ್ರು ಇಲ್ಲಿದ್ದೇ ವಂಚಿತರಾಗ್ತಾರೆ. ಹಿಂಗಾಗಿ ಭಾಗದಲ್ಲಿ ಯಾರಿಗೂ ನೌಕರಿ ಆಗ್ತಿಲ್ಲ ಜಾಸ್ತಿ, ಕಡಿಮೆ.
ಹ್ಮ್
ಎಲ್ಲೋ ನೂರಕ್ಕೊಬ್ಬರು ಡಾಕ್ಟ್ರು, ನೂರಕ್ಕೊಬ್ಬರು ಇಂಜಿನಿಯರ್ಗಳು, ನೂರಕ್ಕೊಬ್ಬರು ಸಾವಿರಕ್ಕೊಬ್ಬರು I A S ಆಫೀಸರ್ಗಳು, ಅದು ಎಲ್ಲೋ ಸಿಗ್ತಕ್ಕಂಥದ್ದು.
ಕರೆಕ್ಟ್. ಹ್ಮ್
ಈ ರೀತಿ ಇಲ್ಲಿ ನಾವು ಕಾಣ್ತಕ್ಕಂಥದ್ದು ಮತ್ತು ಇಲ್ಲಿ ಭಾಳಷ್ಟು ಹಿನ್ನಡೆ ಆಗಿರ್ತಕ್ಕಂಥದ್ದು. ನಮಗೆ ಸರ್ಕಾರದಿಂದ ಸಿಗೋ ಸವಲತ್ತುಗಳನ್ನು ಶಿಕ್ಷಣದಿಂದಲೇ ವಂಚಿತರಾಗ್ತಾರೆ.
ಹ್ಮ್.
ಶ್ರೀಮಂತಿಕೆ ತಲೆಗತ್ತೇ ಇಲ್ಲ ಹತ್ತೂರ ಒಡೆಯನೇ.
ನಾಯಕ ಜನನಾಯಕ ನಾಯಕ ಜನಸೇವಕ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company six three double six triple one triple nine.
ಆಯುರ್ಬಲ A ಅಂದರೆ ಆರ್ಥರೈಟಿಸ್ ಅಂತ. ಯಾವುದೇ ಥರನಾದಂಥ ಜಾಯಿಂಟ್ಸ್ ಪೇನ್ ಇರಲಿ, ಮಂಡಿ ನೋವು ಇರಲಿ, ಬ್ಯಾಕ್ ಪೇನ್ ಇರಲಿ, ಶೋಲ್ಡರ್ ಪೇನ್ ಇರಲಿ, ಐದು ತಿಂಗಳು ಸೇವನೆ ಮಾಡಿ ಗುಣವಾಗತ್ತೆ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ದೊಡ್ಡ ಮನೆ ಚಿಕನ್ ಕಬಾಬ್ ಪೌಡರ್. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಮಿಶ್ರಣವಿಲ್ಲದ ರುಚಿಕರ ಕಬಾಬ್ ಸವಿಯಲು ಬಳಸಿ ದೊಡ್ಡ ಮನೆ chicken kebab powder.
Dodmane Masala, the taste of tradition.
ನಾಯಕ ಜನನಾಯಕ ನಾಯಕ ಜನಸೇವಕ.
ಸರ್, ಸಮಸ್ಯೆಗಳಂತೂ ತುಂಬಾ ಇದೆ.
ಇದು ಭಾಳ ಪ್ರಾಬ್ಲಮ್
ಯಾಕೆಂತ ಹೇಳಿದ್ರೆ ರಾಯಚೂರು ಜಿಲ್ಲೆ ಅಂತ ಬಂದಾಗ, Lingasugur ತಾಲೂಕು ಅಂತ ಬಂದಾಗ ಬಹಳಷ್ಟು ಹಿಂದುಳಿದಂತ ತಾಲೂಕು ಅನ್ನೋ ನಿಟ್ಟಿನಲ್ಲೂ ಕೂಡ ಮಾತಿದೆ. ಇದನ್ನು ಸರಿಪಡಿಸೋದಕ್ಕೆ ಆಗೋದೇ ಇಲ್ವಾ ಸರ್?
ಆಗುತ್ತೆ.
ಹ್ಮ್
ಸರ್ಕಾರ ಅನುದಾನಗಳು ಕೊಡಬೇಕು. ಅನುದಾನ ಕೊಡುವುದರ ಮುಖಾಂತರ ಸರ್ಕಾರ ಮೀಸಲು ಕ್ಷೇತ್ರಗಳನ್ನು ಗುರುತಿಸಂಥ ಕೆಲಸ ಆಗಬೇಕು.
Correct.
S C S T ಇರ್ತಕ್ಕಂಥ ಜನಗಳು ಇದ್ದಂಥ ಕ್ಷೇತ್ರಗಳನ್ನೇ ಮೀಸಲು ಕ್ಷೇತ್ರ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಎಸ್ ಸಿ ಎಸ್ ಟಿ ಜನರು ಯಾವುದೇ ಆರ್ಥಿಕ ಪರಿಸ್ಥಿತಿಯಿಂದ ಮುಂದಿರಲ್ಲ.
ಹೌದು.
ಅವರು ಭಾಳಷ್ಟು ಹಿನ್ನಡೆ ಇರ್ತಕ್ಕಂಥದ್ದು. ಸಣ್ಣ ಸಣ್ಣ ಎರಡು ಎಕರೆ ಮೂರು ಎಕರೆ ಜಮೀನು ಇಟ್ಟುಕೊಂಡು ಹಳ್ಳಿಗಳಲ್ಲಿ ಗುಡ್ಡಗಳು ಗುಡ್ಡಗಳ ಪ್ರದೇಶಗಳಲ್ಲಿ ವಾಸ ಮಾಡ್ತಕ್ಕಂಥವ್ರು.
ಹ್ಮ್ ಹ್ಮ್
ಇವರಿಗೆ ನಾವೇನಾದರೂ ಮೂಲಭೂತ ಸೌಕರ್ಯ ಕೊಡಲಿಲ್ಲ, ಅವ್ರ ಹೊಲಗಳಿಗೆ ನೀರಾವರಿ ಮಾಡಿಕೊಡಲಿಲ್ಲ, ಅವ್ರಿಗೆ ಕುಡಿಯೋಕೆ ನೀರು ಕೊಡಲ್ಲ, ಆಸ್ಪತ್ರೆಗಳು ಸೌಕರ್ಯ ಇಲ್ಲ ಅಂದ್ರೆ ಅವ್ರಿಗೆ ಏನು ಮಾಡೋಕ್ಕೆ ಸಾಧ್ಯ ಆಕತಿ ಹೇಳಿ?
ಹ್ಮ್
ಹೀಗಾಗಿ ಮೀಸಲು ಕ್ಷೇತ್ರಗಳ ಕಡೆಗೆ ಸರ್ಕಾರಗಳು ಗಮನ ಕೊಟ್ಟಿಲ್ಲ. ಇವತ್ತು ಸರ್ಕಾರ ಎಸ್ ಸಿ ಎಸ್ ಟಿ ಅನುದಾನವನ್ನು ಸುಮಾರು ಒಂದು ಮೂವತ್ತೊಂಬತ್ತು ಸಾವಿರ ಕೋಟಿ ಹಣವನ್ನು ಎಸ್ ಸಿ ಎಸ್ ಟಿ ಅನುದಾನವನ್ನು ತೊಗೊಂಡು ಬಳಕೆ ಮಾಡಿಕೊಂಡಿದೆ.
ಹ್ಮ್ ಓ ಮೈ ಗಾಡ್.
ಎಲ್ಲಿಗೆ ಬಳಕೆ ಮಾಡಿಕೊಂಡಿದೆ? ಈ ಗ್ಯಾರಂಟಿಗಳು ಕೊಡೋದ್ರಿಂದ ಗೃಹಲಕ್ಷ್ಮಿ, ಯುವ ನಿಧಿ ಇಂಥದಕ್ಕೆ ಬಳಕೆ ಮಾಡಿಕೊಂಡಿದೆ.
ಹ್ಮ್ ಹ್ಮ್
ಇದು ಮತ್ತು ಎಸ್ ಸಿ ಎಸ್ ಟಿ ಉದ್ಧಾರ ಆಗಂದ್ರೆ ಹೆಂಗಾಗುತ್ತೆ? ಎಲ್ಲಿಂದ ಉದ್ಧಾರ ಆಗ್ತದೆ ಸಾಧ್ಯ?
ನಿಜ.
ಮತ್ತು ಬೇರೆ ನಾವು ಭರವಸೆ ಕೊಟ್ಟಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಕೆಲವೊಂದು ನಾವು ಹೋಬಳಿ ಮಟ್ಟದಲ್ಲಿ, ಹಳ್ಳಿಗಳಾದಲ್ಲಿ ಅಲ್ಲಿ ಏನು ಸಮಸ್ಯೆಗಳದಾವೆ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಏನೂ ಮಾಡೋಕ್ಕಾಗ್ತಾ ಇಲ್ಲ. ಕಲ್ಯಾಣ ಕರ್ನಾಟಕದ ಅನುದಾನದಲ್ಲಿ ಬಂದಿರತಕ್ಕಂಥವು ಈ ಶಾಲೆಗಳು ಕಟ್ತಕ್ಕಂಥದ್ದು, ಕುಡಿಯೋ ನೀರು ಮಾಡ್ತಕ್ಕಂಥದ್ದು, ಸಿ ಸಿ ರಸ್ತೆಗಳು ಮಾಡ್ತಕ್ಕಂಥದ್ದು, ಇಂಥವಕ್ಕೆಲ್ಲ ನಾವು ಬಳಕೆ ಮಾಡ್ತಾಯಿದ್ದೀವಿ.
ಹ್ಮ್ ಓಕೆ.
ಅದಕ್ಕೂ ಕೆಲವೊಂದು ನಿಯಮಗಳನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ಯಾವುದೋ ಒಂದು ಕಲ್ಯಾಣ ಮಂಟಪ ಕಟ್ಟಬೇಕು, ಸಮುದಾಯ ಭವನ ಕಟ್ಟಬೇಕಂದ್ರೆ ಆ ಸಮುದಾಯ ಭವನಕ್ಕೆ ಆ ಹೆಸರು, ಆ ಜಾಗವನ್ನು ರಾಜ್ಯಪಾಲರ ಹೆಸರಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಡ್ಬೇಕು ಸರ್ಕಾರಕ್ಕೆ.
ಹ್ಮ್ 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 ಹ್ಮ್
ಹಳ್ಳಿಗಳಲ್ಲಿ ಡಾಕ್ಯುಮೆಂಟ್ಗಳು ಇರಲ್ಲ, ಸರ್ಕಾರಿ ಜಾಗ ಅಂತ ಎಲ್ಲಿರಲ್ಲ.
ಹೌದು.
ಯಾರೋ ಒಬ್ಬ ಒಂದು ಜಾಗ ಬಿಟ್ಟು ಕೊಡ್ತೀನಪ್ಪ ಮಾಡ್ರಿ ಅಂತಂದ್ರೆ ಅವ್ನ ಜಾಗ ರಾಜ್ಯಪಾಲರ ಹೆಸರಲ್ಲೇ ಬಿಟ್ಟು ಕೊಡ್ಬೇಕಂತಂದರೆ ಅವನಂತ ನಾವು ನನ್ನ ಜಾಗನೇ ರಾಜ್ಯಪಾಲರ ಹೆಸರಲ್ಲಿ ಬಿಟ್ಟುಕೊಟ್ಟು ಸಮುದಾಯ ಭವನ ಕಟ್ಟಿದ್ರೆ ನನಗೇನು ಲಾಭ ಐತೆ?
ಹ್ಮ್
ಅದರಿಂದ ಏನಾಗ್ತಾ ಇದೆ?
ಹೌದು.
ಇವೆಲ್ಲ ಸರ್ಕಾರ ನಿಯಮಗಳು. ಸರ್ಕಾರಿ ಜಾಗದಲ್ಲಿ ಕಟ್ಟಬೇಕಂದ್ರೆ ಸರ್ಕಾರಿ ಜಾಗ ಅಲ್ಲಿ ಇರಲ್ಲ.
ಹ್ಮ್ ಓಕೆ.
ಇದು ಇರ್ತಕ್ಕಂಥ ಸಮಸ್ಯೆ. ಇದನ್ನು ಸರ್ಕಾರ ಸ್ವಲ್ಪ ಸಡಿಲಿಕೆಯನ್ನು ಮಾಡಬೇಕು.
ಹ್ಮ್
ಅನುದಾನ ಭಾಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು, ಅನುದಾನ ಕೊಡಬೇಕಿಲ್ಲಿ.
ಕರೆಕ್ಟ್.
ನೋಡಿ, ಇವತ್ತು ಭಾಳಷ್ಟು ಜನ ಮಹಿಳೆಯರು ಇಲ್ಲಿ ಕಲ್ತಂಥವ್ರು ಅದಾರೆ.
ಹ್ಮ್
P U C C first year ಇದ್ದಾರೆ, ಸೆಕೆಂಡ್ ಇಯರ್ ಇದ್ದಾರೆ, ಬಿ ಎ ಓದಿದ್ದಾರೆ, ಬಿ ಕಾಮ್ ಓದಿದ್ದಾರೆ, ಓದಿದ್ದಾರೆ. ಓದಿ ಪಾಪ ಅವರು ಗೃಹ ಇದಾಗಿ ಕೆಲಸಗಾರರಾಗಿ ಮನೆಯಲ್ಲೇ ಆ ಥರ ಅವ್ರು ಅಡಿಗೆ ಮನೆ ಅಡಿಗೆ ಮಾಡ್ಕೊತ ಕೂತಿದ್ದಾರೆ.
ಹ್ಮ್ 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 ಹ್ಮ್.
ಹೊಲ ಮನೆ ಕೆಲಸಕ್ಕೆ ಹೋಗ್ತಿದ್ದಾರೆ.
ಹೌದು.
ಹೊಲ ಮನೆ ಕೆಲಸಗಳನ್ನು ಮಾಡ್ತಿದ್ದಾರೆ.
ಕರೆಕ್ಟ್.
ಹೋಗಿ ಸದಿ ತೆಗಿತಕ್ಕಂಥ ಕೆಲಸ, ನಮ್ಮಲ್ಲಿ ಕವಳಿ ಗದ್ದೆ ಕಳೆ ಕಿತ್ತಕ್ಕಂಥದ್ದು ಎಲ್ಲ ಇಲ್ಲಿ ನಮ್ಮಲ್ಲಿ ತೊಗರಿಗೆ ಹೋಗಿ ಕಳೆ ಕಿತ್ತಕ್ಕಂಥ ಇಂಥ ಕೆಲಸಗಳನ್ನು ಮಾಡ್ತಿದ್ದಾರೆ ಓದಿದಂಥವ್ರು ಹೆಣ್ಮಕ್ಳು.
ಹ್ಮ್ ಹ್ಮ್ ಹ್ಮ್. ಹೌದೌದೌದು. ಹೌದು.
ಅವ್ರಿಗೇನಾದರೂ ಉದ್ಯೋಗ ಕೊಡಬೇಕಾದ್ರೆ ಈ ಭಾಗದಲ್ಲಿ ಒಂದು ಗಾರ್ಮೆಂಟ್ ಅಂತ ನಾವು ಓಪನ್ ಮಾಡಬೇಕಾಗತ್ತೆ.
ಹಾಂ. ಕರೆಕ್ಟ್. ಇಂಡಸ್ಟ್ರಿಯಲ್ ಏರಿಯಾಗಳ.
ಇಂಡಸ್ಟ್ರಿಯಲ್ಲದಲ್ಲೋ ಅವ್ರ ಮಕ್ಕಳು ಹೆಣ್ಮಕ್ಳಿಗೆ ಒಂದು ಎರಡು ಸಾವಿರ ಹೆಣ್ಮಕ್ಳಿಗೆ ಏನಾದರೂ ಒಂದು ಎರಡು ಸಾವಿರ ಮೂರು ಸಾವಿರ ಹೆಣ್ಮಕ್ಳಿಗೆ ಒಂದು ಕ್ಷೇತ್ರವಾರು ಈ ಭಾಗದಲ್ಲಿ ಏನಾದರೂ ನಾವು ನೌಕರಿಗಳನ್ನು ಕೊಟ್ಟರೆ ಎಷ್ಟು ನೆಲೆಸ್ತಾರೆ ಹೇಳಿ ಅವರು?
ಹೌದು. ಹ್ಮ್. ಟ್ರೂ.
ಅವ್ರು ಏನು ಕೇಳಲ್ಲ. ಅವರು ಈ ಎರಡು ಸಾವಿರ ರೂಪಾಯಿ ಕೊಡ್ತೀರಿ, ಮೂರು ಸಾವಿರ ರೂಪಾಯಿ ಕೊಡ್ತೀರಿ ಅಂತ ಯಾವ ಸಂಬಂಧೇ ಬರಲ್ಲ ಅದಕ್ಕೆ.
ಹೌದು.
ಅವರು ಶಾಶ್ವತ ಪರಿಹಾರ ಕೊಡಿ, ಒಂದು ಶಾಶ್ವತ ಅವ್ರಿಗೆ ಬದು ಬದುಕ್ತಕ್ಕಂಥ ಉಪಜೀವನಕ್ಕೆ ಒಂದು ಏನಾದರೂ ಒಂದು ಪರಿಹಾರ ಮಾಡಿಕೊಡಿ.
ಹೌದು. ಹ್ಮ್.
ಅದೇ ಹಣದಲ್ಲಿ ಒಂದು ಗಾರ್ಮೆಂಟ್ ಕಟ್ಟಿಗೆ ಒಂದು ಮೂರು ಸಾವಿರ ಜನ ಹೆಣ್ಮಕ್ಳು ಕೊಡಿ. ಆರು ಸಾವಿರದ ಮಂದಿಗೆ ನೀವೇನು ಕೊಡ್ತೀರಿ, ಮೂರು ಸಾವಿರದ ಮಂದಿಗೆ ನೌಕರಿ ಕೊಡಿ.
ಹ್ಮ್.
ಆರು ಸಾವಿರ ಮಂದಿಗೆ ದುಡ್ಡು ಬೇಕಾಗಿಲ್ಲ ಅವರಿಗೆ.
ಹ್ಮ್.
ಶ್ರೀಮಂತರ ಹೆಣ್ಮಕ್ಳಿಗೆ ದುಡ್ಡು ಬೇಕಾಗಿಲ್ಲ, ಬಡವ್ರ ಹೆಣ್ಮಕ್ಳಿಗೆ ಬೇಕು.
ಹ್ಮ್. ನಿಜ. ಹೌದು.
ಬಡವ್ರ ಹೆಣ್ಮಕ್ಳು ಯಾಕೆ ಬಡತನದಲ್ಲಿ ಜೀವನ ಮಾಡ್ತಕ್ಕಂಥವ್ರು, ಅವ್ರಿಗೆ ಏನಾದರೂ ಆದರೆ ಕಡೆಗೊಂದಿಟ್ಟು ಊಟಕ್ಕಾದ್ರೆ ನಮ್ಗೆ ಅರೇಂಜ್ಮೆಂಟ್ ಆಗುತ್ತೆ, ಇಲ್ಲ ಬೇಡ ಮಗಳಿಗೆ ಒಂದು ಫೀಸ್ ಕಟ್ಟಕ್ಕಾದ್ರೆ ಅರೇಂಜ್ಮೆಂಟ್ ಆತ ಅಂತ ಭಾವನೆಗಳಿಂದ ಇರ್ತಾರೆ.
ಹ್ಮ್. ಹೌದು.
ಅದನ್ನೇ ಶಾಶ್ವತ ಪರಿಹಾರ ಮಾಡಿಕೊಡಿ ನೀವು.
ಹ್ಮ್.
ಗಾರ್ಮೆಂಟ್ ಆಗಿ ಅವ್ರಿಗೆ ನೌಕರಿ ಕೊಡೋದ್ರಿಂದ ಅವರು ಶಾಶ್ವತ ಒಂದು ಪರಿಹಾರ ಸಿಕ್ಕಂಗಾಗುತ್ತೆ.
ನಿಜ.
ಇದನ್ನು ನಾನು ಗಾರ್ಮೆಂಟ್ ಫ್ಯಾಕ್ಟ್ರಿ ತಂದು ನಿಮ್ಗೆ ಕೈಗಾರಿಕೆ ತಂದು ಒಂದು ಎರಡು ಸಾವಿರ ಮಹಿಳೆಯರಿಗೆ ನೌಕರಿ ಕೊಡೋದಂತ ಭರವಸೆ ಕೊಟ್ಟೆ.
ಓಕೆ. ಹಾಂ.
ಹೋಗಿ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡಿಕೊಂಡೆ.
ಹಾಂ.
ಮುಖ್ಯಮಂತ್ರಿಗಳೇ, ಇದು ಭಾಳಷ್ಟು ಓದಿದಂಥ ಮಕ್ಕಳು ನಮ್ಮಲ್ಲಿ ಭಾಳಷ್ಟು ಮನೆಯಲ್ಲೇ ಕುಂತಾರ, ಕೂಲಿನಲ್ಲಿ ಮಾಡ್ತಕ್ಕಂಥ ಹೋಗ್ತಿದಾರ, ಇವ್ರಿಗೊಂದು ಏನಾದರೂ ಗಾರ್ಮೆಂಟ್ ಮಾಡಬೇಕಾಗಿದೆ, ಇದಕ್ಕೊಂದು ಗಾರ್ಮೆಂಟ್ ಕೊಡಿ ಅಂತ ಅವ್ರಿಗೂ ಕೇಳ್ಕೊಂಡೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ನಮ್ಮ ಬಸವನ ಬಾಗೇವಾಡಿ ಎಮ್ ಎಲ್ ಎ ಶಾಸಕ ಸಚಿವರದಾರಲ್ಲ, ಅವರಿಗೂ ಕೂಡ ನಾನು ಮನವಿ ಮಾಡಿಕೊಂಡೆ.
ಹಾಂ. ಓಕೆ.
ಅವರಿಗೂ ಕೂಡ ನಾನು ಮನವಿ ಮಾಡಿಕೊಂಡೆ.
ಹ್ಮ್.
ಕೊಟ್ಟರೆ ಅವ್ರು ಏನು ಅನ್ಬೇಕು ಒಂದೇ ಮಾತು, ಎಲ್ಲಪ್ಪ ದುಡ್ಡು ಎಲ್ಲಿದೆ, ಎಲ್ಲಿ ತಂದು ಕೊಡ್ಬೇಕು ನಿಮಗೆ, ಗಾರ್ಮೆಂಟ್ ಹಾಕ್ಲಿಕ್ಕೆ ಎಲ್ಲಿ ಯಾವುದೇ ನಮ್ಗೆ ಅವಕಾಶಗಳಿಲ್ಲ, ದುಡ್ಡೇ ಇಲ್ಲ, ಜಾಗ ನಾ ಕೊಡ್ತೀನಿ ಅಂತೇಳಿದೆ.
ಹ್ಮ್. ಓ. ಓಕೆ. ಹಾಂ ಹಾಂ ಹಾಂ. ಹ್ಮ್.
ಸರ್ಕಾರ ಜಾಗ ಇದೆ ನಮ್ಮ ಹತ್ರ, ಜಾಗ ಕೊಡ್ತೀನಿ, ಜಾಗದ ಬಗ್ಗೆ ಬಂದ್ರಲ್ಲ ನೀವು ಅಷ್ಟು ಪರ್ಮಿಷನ್ ಕೊಡಿ, ಅದಕ್ಕೆ ಹಣ ಕೊಡಿ, ಒಂದು ಎರಡು ಸಾವಿರ ಮಹಿಳೆಯರಿಗೆ ನೌಕರಿ ಮಾಡ್ತಕ್ಕಂಥ ಅವರು ಅಷ್ಟು ಅವರೇ ದುಡ್ಡು ಅದರಲ್ಲೇ ಹೋಗ್ತಿದೆ, ಉಪಜೀವನ ಆಗುತ್ತೆ ಅವರಿಗೆ.
ಹ್ಮ್. ನಿಜ. ಹೌದು.
ಮಾಡಿಕೊಟ್ರಂತಂದರೆ ಶಿವಾನಂದ ಪಾಟೀಲರು ಸಚಿವರು ಇದನ್ನು ಪೆಂಡಿಂಗ್ದಲ್ಲಿ ಇಟ್ಟರು.
ಹ್ಮ್. ಹ್ಮ್.
ಗಾರ್ಮೆಂಟ್ ಮುಗಿದು ಆಲ್ರೆಡಿ ಎರಡು ಸಾವಿರ ಹೆಣ್ಮಕ್ಳು ಕೆಲಸ ಮಾಡ್ತಿದ್ದರು.
ಹ್ಮ್.
ಆದರೆ ಇದು ನಾವು ವಿರೋಧ ಪಕ್ಷದ ಇರೋದ್ರಿಂದ ನಮ್ಮ ಕ್ಷೇತ್ರದಲ್ಲಿ ಭಾಳಷ್ಟು ಹಿನ್ನಡೆ ಆಗ್ತಾಯಿದೆ, ಕೆಲಸಗಳು ಮಾಡೋಕ್ಕಾಗ್ತಾಯಿಲ್ಲ.
ಕರೆಕ್ಟ್. ಹ್ಮ್ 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 ಹ್ಮ್.
ಕುಡಿಯೋಕೆ ನೀರಿನ ಸಮಸ್ಯೆ ಇದೆ, ಮಕ್ಕಳಿಗೆ ಇವತ್ತು ನೌಕರಿ ಮಾಡ್ತಕ್ಕಂಥ ಸಮಸ್ಯೆ ಇದೆ.
ಹ್ಮ್. ಹ್ಮ್.
ಭಾಳಷ್ಟು ಮಂದಿ ಯುವಕರು ಇವತ್ತು ಗೂಳೆ ಹೋಗ್ತದಾರ ಈ ನಮ್ಮ ಕ್ಷೇತ್ರದಿಂದ, ಗೂಳೆ ಹೋಗ್ತದಾರ ಇಲ್ಲಿಂದ.
ಟ್ರೂ. ನನ್ನ ನೆಕ್ಸ್ಟ್ ಪ್ರಶ್ನೆ ಅದೇ ಇತ್ತು ಸರ್, ಯಾಕೆಂತಂದ್ರೆ ಹೌದು.
ಭಾಳಷ್ಟು ಮಂದಿ ಎರಡು ಎಕರೆ ಮೂರು ಎಕರೆ ನಾಲ್ಕು ಎಕರೆ ಜಮೀನಿದ್ದವನು ಕೂಡ ಜಮೀನಲ್ಲಿ ಬಿಟ್ಟು ಬೇರೆದವ್ರಿಗೆ ಕೊಟ್ಟು ಅವನು ಕೂಡ ಗೂಳೆ ಹೋಗ್ತದಾನ.
ಹೌದು.
ಸಮಸ್ಯೆ ಭಾಳ ಇದೆ ನಮ್ಮ ಹತ್ರ, ಭಾಳಷ್ಟು ಸಮಸ್ಯೆಗಳದಾವ. ಈ ಸಮಸ್ಯೆಗಳು ಏನಾದರೂ ಪರಿಹಾರ ಆಗಬೇಕಂದ್ರೆ ಇದಕ್ಕೆ ಅನುದಾನ ಕೊಡಲೇಬೇಕು ಸರ್ಕಾರ.
ಓಕೆ.
ಎಲ್ಲ ರೀತಿ ಅಂದರೆ ಇದನ್ನು ನೋಡಲೇಬೇಕಾಗತ್ತೆ.
ಅಂದ್ರೆ ಸರಿಯಾಗಿ ಅನುದಾನ ಸಿಗ್ತಾನೆ ಇಲ್ಲ ಹಾಗಾದ್ರೆ.
ಸರಿಯಾಗಿ ಅಂತಲ್ಲ, ಸರ್ಕಾರದ ಅನುದಾನನೇ ಇಲ್ಲ.
ಹ್ಮ್. ಸಿಗ್ತಾನೆ ಇಲ್ಲ. ಓ ಮೈ ಗಾಡ್.
ಕಲ್ಯಾಣ ಕರ್ನಾಟಕದ ಏನು ನಮ್ಮ ನಂಜುಂಡಪ್ಪ ವರದ ಅನುದಾನದಲ್ಲಿ ಬರ್ತಕ್ಕಂಥ ಏನು ಇದಿದೆ, ಆ ಒಂದು ಇದರಲ್ಲೇ ನಾವು ਛೋಟ ಮಟ್ಟ ಕೆಲಸ ಮಾಡ್ಕೊತ ಇದ್ದೀವಿ ಇಲ್ಲಿ.
ಹ್ಮ್.
ಅದು ಒಂದು ಇರದೇ ಹೋಗಿದ್ರೆ ಇವತ್ತು ಯಾರಿಗೂ ನಾವು ಜನರ ಮುಂದೆ ಮಕನೇ ತೋರ್ಸೋಕ್ಕಾಗಲ್ಲ.
ಓಕೆ. ಹ್ಮ್. ಹ್ಮ್
ಅದರ ಹಣವನ್ನು ಕೂಡ ಬರೀ ಓನ್ಲಿ ನಾಮಕೋಸ್ತಿ ಕೆಲಸ ನಡೀತದವ, ಅದಕ್ಕೂ ಹಣ ಬಿಡುಗಡೆ ಮಾಡ್ತಾ ಇಲ್ಲ, ಅದಕ್ಕೂ ಹಣ ಬಿಡುಗಡೆ ಮಾಡ್ತಿಲ್ಲ.
ಹ್ಮ್.
ಅವು ಕೆಲಸಗಳು ಪೆಂಡಿಂಗ್ ಬಿದ್ದಾವೆ.
ಹ್ಮ್
ಕೊಡ್ತಾರ ಶಾಸಕರುಗಳಿಗೆ ಅನುದಾನ ಅಂತ ಕೊಡ್ತಾರ, ಕೆಲಸ ಮಾಡ್ಕೊಂಡಿದ್ದೀವಿ, ಕ್ರಿಯೋಜನೆ ಮಾಡಿ ಕೊಟ್ಟಿವಿ, ಅಪ್ರೂವಲ್ ಕೊಟ್ಟಾರ, ಯಾವುದ್ಯಾವುದೋ ಒಂದು ಇಲಾಖೆಗೆ ವಹಿಸ್ಕೊಟ್ಟಿದ್ದೀವಿ ಸರ್ಕಾರಿ ಇಲಾಖೆಗೆ, ಅವ್ರು ಕೆಲಸ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂತ ಕೇಳಿದ್ರೆ ಹಣ ಬರ್ತಾ ಇಲ್ಲ ಸರ್, ನಾವು ಏನು ಮಾಡಮ್ಮ ಅಂತಾರೆ.
ಹ್ಮ್
ಮತ್ತು ಹಣನೇ ಬರಲ್ಲ ಅಂದರೆ ಕೆಲಸ ಮಾಡೋದು ಹೆಂಗೆ?
ಕರೆಕ್ಟ್.
ಈ ರೀತಿ ಸರ್ಕಾರ ಎಲ್ಲ ಕಡೆಯಿಂದಲೂ ಬೇಜವಾಬ್ದಾರಿಯಿಂದ ನಿರ್ವಹಿಸಿದ್ರಿಂದ, ಯಾವುದೇ ಇಲಾಖೆಯಿಂದ ಹಣ ಕೊಡದೇ ಇರೋದ್ರಿಂದ ಯಾವುದೇ ಕೆಲಸಗಳು ಮಾಡೋಕ್ಕಾಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಇರ್ತಕ್ಕಂಥ ಸಮಸ್ಯೆ.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎಲ್ಲಿಂತ ಮಮಕಾರ.
ನಿಮ್ ಗುರಿ ಏನು ಸರ್ ರಾಜಕಾರಣದಲ್ಲಿ? ಹೌದು, ಈಗ ಮೊದಲ ಬಾರಿಗೆ ಗೆಲ್ತೀರಿ, ಎರಡನೇ ಬಾರಿಗೆ ಒಂದ್ಸರಿ ನೀವು ಆ, ಸೋಲ್ತೀರಿ, ಅದಾದ ನಂತರ ಈಗ ಗೆದ್ದಿದ್ದೀರಿ. ಸೊ ಗುರಿ ಅನ್ನೋದಕ್ಕಿಂತ ಮೊದಲ ಬಾರಿಗೆ ಗೆದ್ದು ಎರಡನೇ ಬಾರಿಗೆ ಸೋಲೋದಕ್ಕೆ ಏನ್ ಕಾರಣ ಸರ್?
ಇಲ್ಲ, ಎರಡನೇ ಬಾರಿಗೂ ಗೆದ್ದಿದ್ದೀನಿ, ಮೂರನೇ ಬಾರಿಗೆ ಸೋತಿದ್ದೀನಿ, ಬುದ್ಧ ನಾಲ್ಕನೇ ಬಾರಿ ಮತ್ತೆ ಗೆದ್ದಿದ್ದೀನಿ.
ಹಾ ಓಕೆ, ಒಂದ್ ಸಾರಿ ಮೂರನೇ ಬಾರಿಗೆ ಸೋತಿದ್ದೀರಿ, ಏನ್ Correct correct.
ನೋಡಿ, ಫಸ್ಟಿಗೆ ನಾನು ಬಂದು ಇಲ್ಲಿಂದ ಯಾರಿಗೂ ಅಷ್ಟು ಪರಿಚಯ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಒಂದು ಬೇರೆ ತಾಲೂಕು, ಬೇರೆ ಜಿಲ್ಲೆಗಳಲ್ಲಿ ಬೆಳೆದು ದೊಡ್ಡವನಾದಂಥವನು.
ಹ್ಮ್ ಹ್ಮ್ ಹ್ಮ್
ನನ್ನ ಊರು ಲಿಂಗಸೂರು ತಾಲೂಕು ಗೆದ್ದಲಘಟ್ಟನೆ.
ಓಕೆ.
ನಾನು ಚಿಕ್ಕವನಿಲ್ಲಿದ್ದಾಗ ನಾನು ಆರು ತಿಂಗಳು ಒಂಬತ್ತು ತಿಂಗಳು ಕೂಸಿದಾಗ ನಾನು ತೊಗೊಂಡೋಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ನನಗದು ಇವತ್ತು ಗೆಜ್ಜಲಗಟ್ಟ ನನ್ನ ಊರು ಅನ್ನೋದು ಇಲ್ಲೇ ನನ್ನ ತಾಲೂಕದಾಗಿದೆ.
ಹ್ಮ್
ಅಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ದೀವಿ. ಇವತ್ತು ಗೆಜ್ಜಲಗಟ್ಟೆವ್ರು ಅನ್ನೋದು ಇಡೀ ತಾಲೂಕು ತುಂಬ ಪ್ರಚಾರ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಮ್ಮ ತಂದೆ ತಾಯಿ ಎಲ್ಲ ಹುಟ್ಟಿ ಬೆಳೆದಿರೋದು ಗೆಜ್ಜಲಗಟ್ಟೆನೇ.
ಓಕೆ.
ಇವತ್ತು ಏನಾಗಿದೆ ಅಂತಂದರೆ, ನಾವು ಇಲ್ಲಿ ಬಂದು ಗುರುತಿಸ್ಕೊಂಡಿಂದ ಜನ ನಮ್ಮನ್ನು ಹಿಂದೆ ನಾನು ದೇವದುರ್ಗ ಚುನಾವಣೆಗೆ ನಿಂತಾಗ ಸ್ವಲ್ಪ ಪರಿಚಯ ಆಗಿತ್ತು.
ಹ್ಮ್
ಇಂಡಿಪೆಂಡೆಂಟ್ ನಿಂತು ಅಲ್ಲಿ ಒಂದು ಕೊಟ್ಟಂಥ ಭರವಸೆಗಳನ್ನು ಈಡೇರಿಸಿದಾಗ ಅಲ್ಲಿ ಜನರ ಮೇಲೆ ಒಂದು ವಿಶ್ವಾಸ ಬಂದಿತ್ತು.
ಹ್ಮ್ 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 ಓಕೆ.
ಓ, ಮಾನಪ್ಪ ವಜ್ಜಲರು ಕೆಲಸ ಮಾಡ್ತಾರ, ಮಾತು ಕೊಟ್ಟಂಗೆ ನಡ್ಕೊತಾರೆ ಅಂತಕ್ಕಂಥ ವಿಶ್ವಾಸ ಇಡೀ ಜಿಲ್ಲಾ ತುಂಬ ಬಿತ್ತದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ದೇವದುರ್ಗ ಹೋಗಿ ಲಿಂಗಸೂರು ಮೀಸಲು ಕ್ಷೇತ್ರ ಆದಾಗ ನಾನು ಇಲ್ಲಿ ಬಂದಾಗ ಜನ ನನಗೆ ಸುಮಾರು ಒಂದು ಇಪ್ಪತ್ತು ಸಾವಿರ ಓಟ್ಗಳಿಂದ ವಿನ್ ಮಾಡಿ ಮೊದಲನೇ ಬಾರಿ ಶಾಸಕನಾದೆ.
ಓಕೆ ಓಕೆ ಹಾಂ ಹಾಂ ಹಾಂ
ಮತ್ತು ಎರಡನೇ ಬಾರಿ ಕೂಡ ಮತ್ತೆ ಶಾಸಕನಾದೆ.
ಹ್ಮ್
ಮೂರನೇ ಬಾರಿಗೆ ಒಂದಿಷ್ಟು ಹವಾ ಏನೇನೋ ಸಿದ್ದರಾಮಯ್ಯ ಅವರು ಇವರು ಅಂತೇಳಿ ಏನೇನೋ ಪ್ರಾಬ್ಲಮ್ ಆಗಿರೋದ್ರಿಂದ ಸ್ವಲ್ಪ ಓಟ್ಗಳಿಂದ ಸೋತ್ಬೇಕಾಯ್ತು, ಸೋತೀವಿ.
ಹ್ಮ್ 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 ಓಕೆ, ಕಡಿಮೆ ಓಟ್ಗಳಿಂದ. ಹಾಂ
ಹಾಂ, ನಾಲ್ಕನೇ ಬಾರಿಗೆ ಮತ್ತೆ ಪುನಃ ಇಲ್ಲ, ನನಗೆ ನಮಗೆಲ್ಲರಿಗಿಂತಲೂ ಮಾನಪ್ಪ ವಜ್ಜಲರೇ ಪಾಡ ನಮ್ಮ ಕ್ಷೇತ್ರಕ್ಕೆ, ನಾವು ತಪ್ಪು ಮಾಡ್ಕೊಂಡಿವಿ ಅಂತ ಮತ್ತೆ ಪುನಃ ನನ್ನ ಇವತ್ತು ಶಾಸಕರ ಆಯ್ಕೆ ಮಾಡಿರ್ತಕ್ಕಂಥದ್ದು.
ಹ್ಮ್ ಸೋ ನೈಸ್. ಹಾಂ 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 ಹಾಂ
ನಮ್ಮ ಗುರಿ ಇರ್ತಕ್ಕಂಥದ್ದು ಇಷ್ಟೇ, ಜನರಿಟ್ಟಂಥ ವಿಶ್ವಾಸನ ಉಳಿಸ್ಕೊಂಡು ಹೋಗ್ಬೇಕಾಗಿದೆ, ಕ್ಷೇತ್ರ ಅಭಿವೃದ್ಧಿ ಮಾಡಬೇಕಾಗಿದೆ.
ಹ್ಮ್ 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 ಕರೆಕ್ಟ್.
ನಾನು ಏನು ಮೊದಲನೇ ಬಾರಿ ಗೆದ್ದಾಗ ಮಾತು ಕೊಟ್ಟಿದ್ದೆ, ನಂದವಾಡಿಗೆ ಏತ ನೀರಾವರಿ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದೆ.
ಹ್ಮ್
ನಂದವಾಡಿಗೆ ಏತ ನೀರಾವರಿ ಮಾಡಿದ್ದಾಯ್ತು, ಆಲ್ರೆಡಿ ಕಾಮಗಾರಿ ಪ್ರಾರಂಭ ಆದ್ದಾಯ್ತು.
ಹ್ಮ್ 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 ಹ್ಮ್
ಸುಮಾರು ಐದು ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟ್ ಈಗಾಗಲೇ ಪ್ರಾರಂಭ ಆಗಿದೆ.
ಓಕೆ.
ಮತ್ತು ಈ ರೀತಿ ರಸ್ತೆಗಳು ಎಲ್ಲೆಲ್ಲಿ ಹಾಳಾಗಿ ಹೋಗಿದ್ದವು ಅಂತ ಎಲ್ಲ ರಸ್ತೆಗಳನ್ನು ಮುಖ್ಯ ರಸ್ತೆಗಳನ್ನು ಗುರುತಿಸಿ ಡಾಂಬರೀಕರಣ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ.
ಹ್ಮ್ ವಾವ್. ಹಾಂ ಹ್ಮ್
ಅವು ಡಾಂಬರೀಕರಣ ಆಗಿದಾವೆ. ರೈತರ ಹೊಲಗಳಿಗೆ ರಸ್ತೆಗಳಾಗಿದ್ದಾವೆ.
ಹ್ಮ್ ಹ್ಮ್
ಭಾಳಷ್ಟು ಎಲ್ಲೆಲ್ಲಿ ಹಳ್ಳಿಗಳಿಗೆ ಸಮಸ್ಯೆಗಳದಾವೆಲ್ಲ ಕುಡಿಯೋ ನೀರಿನ ಆರ್ ಒ ಪ್ಲ್ಯಾಂಟ್ಗಳು ಹಾಕಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದೀನಿ.
ಹ್ಮ್ ಹ್ಮ್
ಕೆಲವೊಂದು ಕಡೆ ಸ್ವಂತ ದುಡ್ಡಲ್ಲಿ ಆರ್ ಒ ಪ್ಲ್ಯಾಂಟ್ಗಳನ್ನು ಹಾಕಿದ್ದೀನಿ. ಮುದುಗಲ್ಲಲ್ಲಿ ಇವತ್ತೇನು ಕುಡಿಯೋ ನೀರಿನ ಸಮಸ್ಯೆ ಇದೆ, ಅಲ್ಲಿ ಎರಡು ಆರ್ ಒ ಪ್ಲ್ಯಾಂಟ್ಗಳು ಇವತ್ತಿಗೂ ಕೆಲಸ ಮಾಡ್ತದಾವೆ.
ಓಕೆ. ಹ್ಮ್ ಹ್ಮ್
ಸ್ವಂತ ದುಡ್ಡಲ್ಲಿ ಹಾಕಿದ್ದೀನಿ, ಯಾವುದು ಸರ್ಕಾರಿ ದುಡ್ಡೆಲ್ಲ ಏನಿಲ್ಲ.
ಹ್ಮ್
ಎಲ್ಲ ಮುದುಗಲ್ ತಾಲೂಕಿನ ಜನ ಫಿಲ್ಟರ್ ವಾಟರೇ ಕುಡಿತಿದ್ದಾರೆ ಈ ಸಲ ಪ್ರೆಸೆಂಟ್.
ಹ್ಮ್ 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 ಹ್ಮ್
ಮತ್ತಿನ್ನು ಇಂಥವು ಎಲ್ಲೆಲ್ಲಿ ಸಮಸ್ಯೆಗಳದಾವ ಅಲ್ಲಿ ಮಾಡಬೇಕಾದದ್ದು.
ಹ್ಮ್
ಇವತ್ತು ನಾವು ಈ ಸರ್ಕಾರದನ್ನ ಹಾಲತ್ತು ನೋಡ್ಕೊಂಡ ಮೇಲೆ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ಇಲ್ಲಿ ಒಂದು ಜಲ್ದಾರೆ ಅಂತ ಹೇಳಿ ದೊಡ್ಡ ಪ್ರಾಜೆಕ್ಟ್ ಇಡೀ ರಾಯಚೂರು ಜಿಲ್ಲೆಗೆ ಜಲ್ದಾರೆ ವರ್ಕ್ ಪ್ರಾರಂಭ ಆಯಿತು.
ಹ್ಮ್ ಹ್ಮ್ ಓಕೆ ಏನ್ ಸರ್, ಏನು ಉದ್ದೇಶ ಅದು, ಏನು ಲಾಭ ಅದು?
ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿ ವರ್ಕ್.
ಹಾಂ, ಓಕೆ. ಹಾಂ
ಜಿಲ್ಲೆಗೆ ಪ್ರತಿ ಹಳ್ಳಿಗೆ ಪ್ರತಿ ಮನೆಗಳಿಗೆ ನಳದಿಂದ ನೀರು ಕೊಡ್ತಕ್ಕಂಥ ಯೋಜನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕೊಟ್ಟಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಈ ಜನ್ಮ ಅಲ್ಲ, ಮುಂದಿನ ಜನ್ಮದಾಗೂ ಕೂಡ ನಮ್ಮ ಮಕ್ಕಳು ಬಂದರೆ ಅವ್ರು ಕೂಡ ಮುಂದಿನ ಜನ್ಮದವ್ರು ಕೂಡ ನೆನೆಸ್ಬೇಕು.
ಹ್ಮ್
ಅಂಥ ಒಂದು ಇಂಥ ಒಂದು ನಮ್ಮ ಜಿಲ್ಲೆಗೆ ಹಿಂದುಳಿದಂಥ ಜಿಲ್ಲೆಗೆ ಗುರುತಿಸಿ ಮೂರು ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟ್ ಜಲ್ದಾರೆ ವರ್ಕ್ ಕೊಟ್ಟರು.
ಹ್ಮ್ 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 ರಾಯಚೂರು ಅಂತಂದ್ರೆ ಹಿಂದುಳಿದ ಜಿಲ್ಲೆ ಅಂತಾರೆ, ಕುಡಿಯೋದಕ್ಕೆ ನೀರಿನ ಸಮಸ್ಯೆ ಅಂತಾರೆ.
ಅದು ಇವತ್ತು ವರ್ಕ್ ಪ್ರಾರಂಭ ಆಗ್ತಾ ಇದೆ.
ಎರಡು ಪ್ರಮುಖವಾದಂತ ನದಿಗಳಿದಾವೆ, ಅದನ್ನ ಇಲ್ಲಿನ ಜನನಾಯಕರು ಬಳಸ್ಕೊಳ್ಳುವಲ್ಲಿ ವಿಫಲರಾಗ್ತಾ ಇದ್ದಾರೆ ಅಂತ.
ಸರ್ಕಾರ ಜನ ನಾಯಕರು ರೆಡಿ ಇರ್ತಾರೆ, ಇದಕ್ಕೆಲ್ಲ ಸರ್ಕಾರಗಳು ಸ್ವಲ್ಪ ಕಾಳಜಿ ತಗೋಬೇಕು.
ಹ್ಮ್ ಕರೆಕ್ಟು.
ಇನ್ನೊಂದು ರಾಯಚೂರು ಜಿಲ್ಲೆದ ಇತಿಹಾಸ ಇದೆ.
ಹ್ಮ್
ನೀರು ಪಕ್ಕದಲ್ಲಿದೆ, ನದಿ ಪಕ್ಕದಲ್ಲಿದೆ, ನಮಗೆ ನೀರಿದೆ, ಕುಡಿಯೋಕೆ ನೀರಿಲ್ಲ.
ಹ್ಮ್
ವಿದ್ಯುತ್ತು ರಾಯಚೂರಲ್ಲಿ ಸಂಪರ್ಕ ಬೆ ಮಾಡ್ತಾಯಿದ್ದೀವಿ, ಸರಿಯಾದ ನಮಗೆ ಸಂಪರ್ಕ ಇಲ್ಲ.
ಹೌದು, ಕರೆಕ್ಟ್.
ರೈತನ ಪಂಪ್ ಸೆಟ್ಗಳಿಗೆ ಮೂರು ತಾಸು ಕೊಡ್ತೀವಿ ಅಂದ್ರೆ ಏಳು ತಾಸು ಕೊಡ್ತೀವಿ ಅಂತಾರೆ, ಒಂದು ತಾಸು ಸರಿಯಾಗಿ ಬರ್ತಾ ಇಲ್ಲ.
ಹ್ಮ್
ಇಡೀ ದೇಶದಲ್ಲಿ ಹಟ್ಟಿ ಚಿನ್ನದ ಗಣಿ ಬಂಗಾರ ಉತ್ಪನ್ನ ಆಗ್ತಕ್ಕಂಥದ್ದು ಲಿಂಗಸೂರು ತಾಲೂಕದಲ್ಲೇ.
ಕರೆಕ್ಟ್.
ಇಲ್ಲಿ ಬಂಗಾರ ಉತ್ಪನ್ನ ಆಗಿ ಇಡೀ ಸರ್ಕಾರಕ್ಕೆ ಹೋಗ್ತಿದೆ. ಸರ್ಕಾರ ಆ ಹಣದಲ್ಲಿ ಸಾಕಷ್ಟು ಆಡಳಿತ ಮಾಡ್ತಾ ಇದೆ.
ಹ್ಮ್
ಹಟ್ಟಿ ಪಟ್ಟಣದ ಕುಡಿಯೋಕೆ ನೀರಿಲ್ಲ, ಹಟ್ಟಿ ಪಟ್ಟಣಗಳಿಗೆ ಚರಂಡಿ ದುರಸ್ತಿ ಇಲ್ಲ, ಹಟ್ಟಿ ಪಟ್ಟಣದ ಜನತೆಗೆ ಯಾವುದೇ ಶುದ್ಧ ಆರೋಗ್ಯಕ್ಕೆ ಒಂದು ಆರೋಗ್ಯ ಕೇಂದ್ರಗಳಿಲ್ಲ, ಕುಡಿಯೋಕೆ ನೀರಿಲ್ಲ, ರಸ್ತೆಗಳಿಲ್ಲ, ಆರೋಗ್ಯ ಕೇಂದ್ರಗಳಿಲ್ಲ.
ಕರೆಕ್ಟ್. ಹ್ಮ್ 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 ಹ್ಮ್
ಇವತ್ತಿಗೆ ಹಟ್ಟಿ ಪಟ್ಟಣದ ಜನ ನಲುಗ್ತದಾರೆ, ಅಲ್ಲಿ ಕುಂತ್ಕೊಂಡು ಮರುಗ್ತದಾರೆ, ಅಯ್ಯೋ ನಾವೆಲ್ಲ ಇಟ್ಕೊಂಡು ನಮಗೇನಿಲ್ಲಲ್ಲಪ್ಪ ಅಂತೇಳಿ.
ಅಯ್ಯಯ್ಯೋ. ಹ್ಮ್
ಇದು ಒಂದನೇದ್ದು. ಮುದುಗಲ್ಲು ಪಕ್ಕದಾಗ ಕೃಷ್ಣಾ ನದಿ ಇದೆ, ಲಿಂಗಸೂರಿಗೂ ಕೃಷ್ಣಾ ನದಿ ಇದೆ, ಇಡೀ ತಾಲೂಕಿಗೆ ನಮ್ಮ ಕೃಷ್ಣಾ ನದಿ ಇದೆ.
ಹೌದು ಹೌದು.
ನಮ್ಗೆ ಹತ್ತು ದಿವ್ಸಕ್ಕೊಮ್ಮೆ ನೀರು ಬಿಡ್ತಾರೆ.
ಹ್ಮ್ ಹ್ಮ್
ಇದು ಕಾರಣ ಏನು? ವಿದ್ಯುತ್ ಸರಬರಾಜು ಮಾಡ್ತೀವಿ ನಮ್ಮ ಜಿಲ್ಲೆಯಲ್ಲಿ, ನಮಗೆ ವಿದ್ಯುತ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಗೋಲ್ಡ್ ಕಂಪ್ನಿ ನಮ್ಮಲ್ಲಿರೋದ್ರಿಂದ ಕಂಪ್ನಿ ಗೋಲ್ಡ್ ಕಂಪ್ನಿಯಲ್ಲಿ ಇರ್ತಕ್ಕಂಥ ಜನರೇ ಇವತ್ತು ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗಳು ಸರಿಯಾಗಿಲ್ಲ, ಅವರು ವಂಚಿತರಾಗಿದ್ದಾರೆ.
ಹ್ಮ್
ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನಲ್ಲಿ ನದಿ ಪಕ್ಕದಾಗಿದ್ರು ಕುಡಿಯೋಕೆ ನೀರಿಲ್ಲ ನಮ್ಗೆ. ಇದಕ್ಕೆಲ್ಲ ಏನು ಕಾರಣ?
ಕರೆಕ್ಟ್.
ನಾವು ಎಷ್ಟೇ ಮನವಿ ಮಾಡಿಕೊಂಡ್ರು ಕೂಡ ಕೊಡಬೇಕಾದದ್ದು ಸರ್ಕಾರ.
ಹ್ಮ್ ಹೌದು.
ಯಾವುದೇ ಸರ್ಕಾರ ಇರಲಿ, ಆಡಳಿತ ಮಾಡ್ತಕ್ಕಂಥ ಸರ್ಕಾರಗಳು ಏನಾದರೂ ಶಾಸಕರುಗಳು ಹೇಳಿದಂಥ ಮಾತಿಗೆ ಗಮನ ಕೊಡದೆ ಹೋದರೆ ಈ ಸಮಸ್ಯೆಗಳು ಉದ್ಭವಿಸ್ತವೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಭಾಗದ ಜನ ಏನೋ ಒಳ್ಳೆಯವರು, ಯಾಕಂದರೆ ಆ ಹೆಂಗೆ ಕಡೆ ಮಂಡ್ಯ ಮೈಸೂರು ಜನ ಹಂಗೆ ಸ್ಟ್ರೈಕ್ ಮಾಡ್ತಾರ, ಆ ಥರ ಮಾಡೋದ್ರಿಂದ ನಮ್ಮ ಜನರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಕಾರಣ ಏನಂದರೆ ಇದೇ ಶಿಕ್ಷಣದ ಕೊರತೆ ನಮ್ಮಲ್ಲಿ.
ನಿಜ ಸರ್, ನಿಜ. ಹೌದು.
ಶಿಕ್ಷಣದ ಕೊರತೆಯಿಂದ ನಾವು ಭಾಳಷ್ಟು ಉಳ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಹಂಗೆ ಜನ ನಮ್ಮ ಜನ ಎದ್ದು ಹೋರಾಟಕ್ಕಿಳಿದ್ರೆ ಯಾರು ಸಂಬಳಸೋಕ್ಕೆ ಆಗಲ್ಲ ಅಂತ ಅಂತ ಒಂದು ನೇಚರ್ ಇರ್ತಕ್ಕಂಥ ಜನ ಹೇಳಲ್ಲ.
ಹ್ಮ್ <laughs> ನಿಜ ನಿಜ. ಹ್ಮ್ ಹ್ಮ್
ಹೋರಾಟಕ್ಕೆ ಎದ್ದ ದಿವಸ ಯಾರ ಮಾತು ಕೇಳಲ್ಲ ಅವರು, ಯಾರು ಅವ್ರನ್ನ ಸಂಬಳಸೋಕ್ಕಾಗಲ್ಲ ಆ ಥರ.
ಕರೆಕ್ಟ್. Yes sir.
ಅದೇ ಇವತ್ತು ಈಗಲೂ ಕೂಡ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊತೀನಿ, ಈಗಾದರೂ ಕೂಡ ಸರ್ಕಾರ ಎಚ್ಚೆತ್ತು ಏನು ಕುಡಿಯೋ ನೀರಿನ ವ್ಯವಸ್ಥೆ ಇದೆ ಮೊದಲು ಮಾಡಬೇಕು ಫಸ್ಟ್.
ಹ್ಮ್ ಹ್ಮ್
ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಅಮೃತ ಯೋಜನೆ ವರ್ಕ್ ನೀವು ಸಪ್ರೇಟಾಗಿ ಎರಡು ಇದರಲ್ಲಿ ನಾವು ಪಟ್ಟಣದಲ್ಲಿ ಪ್ರಾರಂಭ ಆಗಿದೆ.
ಹ್ಮ್ ಹ್ಮ್
ಜಲಧಾರೆದ ಜೊತೆಯಲ್ಲಿ ಅಮೃತ ಯೋಜನೆ ಪ್ರಾರಂಭ ಮಾಡಿಸಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇದು ಸ್ಪೆಷಲ್ ಆಗಿ ತಂದಿರತಕ್ಕಂಥದ್ದು. ಲಿಂಗಸೂರಿಗೆ ಅಮೃತ ಯೋಜನೆ ವರ್ಕ್ ಪ್ರಾರಂಭ ಆಗಿದೆ.
ಓಕೆ.
ಅದು ಎಲ್ಲ ಅದು ಮನೆ ಪ್ರತಿಯೊಂದು ಮನೆಗಳಿಗೆ ನಳದಿಂದ ನೀರು ಕೊಡ್ತಕ್ಕಂಥ ಹಟ್ಟಿಯಲ್ಲಿ ಅಮೃತ ಯೋಜನೆ.
ಹ್ಮ್ ಎಸ್.
ಪ್ರತಿ ಹಳ್ಳಿಗೆ ಜೆ ಜಿ ಎಮ್ ವರ್ಕ್ ನಡೀತಿದೆ.
ಹ್ಮ್ ಹ್ಮ್ ಹ್ಮ್
ಪ್ರತಿ ಹಳ್ಳಿಗಳಲ್ಲಿ ಜೆ ಜಿ ಎಮ್ ವರ್ಕ್ ನಡೀತಿದೆ. ಬಹುಶಃ ಇನ್ನೂ ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಲಿಂಗಸೂರು ತಾಲೂಕಿಗೆ ಸಂಪೂರ್ಣ ಕುಡಿಯ ನೀರು ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ತಾನೇ ಜನ ಬೇಯ್ತಾರ, ನಾವು ಬೇಯಿಸ್ಕೋಬೇಕಷ್ಟೆ.
ಖಂಡಿತ. ಓ, ಅಷ್ಟು ನಂಬಿಕೆ ಇದೆ ಸರ್ ಇನ್ನು ಒಂದು ವರ್ಷದಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಓಕೆ, ಅದೊಂದು ಸ್ವಲ್ಪ
ನಡೀತೆ ವರ್ಕ್, ಖಾಲಿ ಕಾಮಗಾರಿ ಪ್ರಾರಂಭ ಆಗಿದೆ.
ಹಾಂ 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 ಆಗಿದೆ.
ಟೆಂಡರ್ ಕರೆದು ಕಾಮಗಾರಿ ಪ್ರಾರಂಭ ಆಗಿದೆ. ಮತ್ತು ಆ ಕಾಮಗಾರಿ ಪೂರ್ಣ ಆಗ್ಬೇಕಷ್ಟೆ.
Yes sir.
ಅದಾಗಿಬಿಟ್ರೆ okay.
Yes sir, ನಿಮಗೆ ಸಮಯದ ಅಭಾವ ಇದೆ. ಕೊನೆಯದಾಗಿ ನಿಮ್ಮ ತಾಲೂಕಿನ ಜನರಿಗೆ, ನಿಮ್ಮ ಮತದಾರ ಪ್ರಭುಗಳಿಗೆ ಏನ್ ಹೇಳಕ್ ಬಯಸ್ತೀರಿ?
ನೋಡಿ, ಜನರಲ್ಲಿ ನಾನು ಮನವಿ ಮಾಡ್ಕೊತೀನಿ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ಭರವಸೆಗಳನ್ನು ಕೊಟ್ಟೀನಿ, ಆ ಭರವಸೆಗಳನ್ನು ಈಡೇರ್ಸೋಕ್ಕಾಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಎಲ್ಲ ನನ್ನ ಜನರಲ್ಲಿ ನಾನು ಕ್ಷಮೆ ಕೇಳ್ತೀನಿ ಈ ವಿಷಯದಲ್ಲಿ, ಕ್ಷಮೆ ಕೇಳ್ತೀನಿ.
ಓಕೆ. ಹ್ಮ್
ಎಂದು ಅವಕಾಶ ಸಿಗ್ತದ ನೂರಕ್ಕೂ ನೂರಷ್ಟು ಎಲ್ಲ ಭರವಸೆಗಳನ್ನು ಈಡೇರಿಸ್ತೀನಿ, ಬಿಡಲ್ಲ.
ಎಸ್ ಎಸ್
ಇಲ್ಲಿವರೆಗೆ ಕೊಟ್ಟದ್ದನ್ನು ಯಾವುದೂ ಮಾತು ತಪ್ಪಿಲ್ಲ, ನಾನು ತಪ್ಪುದು ಇಲ್ಲ.
ಹ್ಮ್ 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 ಎಸ್.
ನಂದವಾಡಿಗೆ ಮಾಡ್ಬೇಕಾದ್ರೆ ನಂದವಾಡಿಗೆ ಮಾಡಿದ್ದೀನಿ, ರಸ್ತೆಗಳು ಅಭಿವೃದ್ಧಿ ಮಾಡಬೇಕು ರಸ್ತೆಗಳು ಅಭಿವೃದ್ಧಿ ಮಾಡಿದ್ದೀನಿ, ಏನು ಆಗಬೇಕು ಮಾತು ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಎಲ್ಲ ಮಕ್ಕಳಿಗೆ ಬಸ್ ಪಾಸ್ ಫ್ರೀ ಮಾಡಿದ್ದೀನಿ.
ಹ್ಮ್
ಮೊದಲು ಫಸ್ಟ್ ಗೆದ್ದಾಗ ಮಾತು ಕೊಟ್ಟಿದ್ದೆ, ಬಸ್ ಪಾಸ್ ಎಲ್ಲರಿಗೂ ಫ್ರೀ ಮಾಡಿಕೊಟ್ಟೆ.
ಹ್ಮ್
ಮತ್ತು ಇದ್ರ ಜೊತೆಯಲ್ಲಿ ಅನೇಕ ಸಾಮೂಹಿಕ ಲಗ್ನಗಳು ಐದುನೂರು, ಆರುನೂರು, ಎಂಟುನೂರು ಸಾಮೂಹಿಕ ಲಗ್ನ ನಾಲ್ಕು ಬೇರೆ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಹಾಯ್ ಕ್ಯಾಂಪ್ಗಳನ್ನು ಮಾಡಿ ಬಡವರಿಗೆ ಕಣ್ಣುಗಳನ್ನು ಫ್ರೀ. ಇವತ್ತಿಗೆ ಮನೆ ಮನೆ ಒಂದು ಕ್ಯಾಂಪ್ ಮಾಡಿದ್ದೆ. ಮತ್ತೆ ಸುಮಾರು ಒಂದು ಸರ್ತಿ ನಾನ್ನೂರರಿಂದ ಐನೂರು ಮಂದಿ ಎಲ್ಲ ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ವಯಸ್ಕರು ಬಂದು ಇವತ್ತು ಅಲ್ಲಿ ಬಂದು ಆಪರೇಷನ್ ಮಾಡಿಸ್ಕೊಂಡು ನೆನೆಸ್ತಾರೆ.
ಹ್ಮ್ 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 ಹ್ಮ್
ಅವರಿಗೆ ಕಣ್ಣು ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ ಭಗವಂತನ ಆಶೀರ್ವಾದದಿಂದ.
ಓಕೆ. ಹ್ಮ್
ಇಂಥವೆಲ್ಲ ಸಾಕಷ್ಟು. ಮತ್ತು ಮಹಿಳೆಯರಿಗೆ ಸುಮಾರು ನನ್ನ ತಾಲೂಕಿನಲ್ಲಿ ಸುಮಾರು ಒಂದು ಐವತ್ತರಿಂದ ಅರವತ್ತು ಸಾವಿರ ಮಹಿಳೆಯರಿಗೆ ಉಡಿ ತುಂಬಂಥ ಕಾರ್ಯಕ್ರಮ ಮಾಡಿದ್ದೀನಿ ಎರಡು ಸಾರಿ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಒಳ್ಳೆ ಒಳ್ಳೆ ಕಾರ್ಯ ಕೆಲಸಗಳನ್ನು ನಾನು ಯಾವಾಗ ನನ್ನ ಅವಕಾಶಗಳು ಸಿಕ್ಕಂಗೆಲ್ಲ ಇದನ್ನು ಸರಿಯಾಗಿ ಜನಸೇವೆ ಮಾಡಿದ್ದೀನಿ.
ಹ್ಮ್ ಹ್ಮ್
ಮುಂದೂ ಕೂಡ ಇವತ್ತೇನು ಈ ಸರ್ಕಾರದಲ್ಲಿ ಏನು ಮಾಡೋಕ್ಕಾಗಲ್ಲ ಅನ್ನೋದು ನನಗೂ ಗೊತ್ತಿದೆ.
ಹ್ಮ್
ನನಗೇನು ಮತ ಕೊಟ್ಟು ಹಾರಿಸಿದಂಥ ಮತದೇವರುಗಳು ಅವರಿಗೂ ಗೊತ್ತಿದೆ, ಈ ಸರ್ಕಾರದಲ್ಲಿ ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಭರವಸೆ ಅವರಿಗೆ ಇದೆ.
ಹ್ಮ್ ಎಸ್ ಎಸ್ ಸರ್.
ಮಾನಪ್ಪ ವಜ್ಜಲರು ಮಾತಿನವರು, ಯಾವತ್ತು ಮಾತು ಅವರು ತಪ್ಪಿ ನಡ್ಕೊಳ್ಳೋರಲ್ಲ, ಅವ್ರು ಮಾತು ಕೊಟ್ಟರೆ ಮಾತು ಉಳಿಸ್ಕೊಂತಾರೆ ಅಂತಕ್ಕಂಥ ಭರವಸೆ ಇದೆ.
ಹ್ಮ್
ಖಂಡಿತವಾಗಿ ಅದು ಆ ಮತ ಅದನ್ನು ಭರವಸೆಯನ್ನು ಉಳಿಸಿಕೊಂಡು ಮುಂದೆ ನೀನು ಹೆಚ್ಚಿನ ಜನಸೇವೆ ಮಾಡ್ತಕ್ಕಂಥದ್ದು ನಾನು ಪ್ರಯತ್ನ ಮಾಡ್ತೀನಿ.
ಹ್ಮ್
ಜನರು ಸ್ವಲ್ಪ ನನ್ನ ಮೇಲೆ ಇಟ್ಟಂಥ ವಿಶ್ವಾಸ ನಾನು ಶಾಶ್ವತವಾಗಿ ಅಷ್ಟೇ ಉಳಿಸ್ಕೊಂಡು ಹೋಗ್ರಿ ಅಂತಕ್ಕಂಥದ್ದನ್ನು ನನ್ನ ಜನರಲ್ಲಿ ಮನವಿಯನ್ನು ಮಾಡ್ಕೊತೀನಿ.
Yes sir, thank you so much ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ.
Thank you sir, ಧನ್ಯವಾದ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದು Lingasugur ವಿಧಾನಸಭಾ ಕ್ಷೇತ್ರದ ನಾಯಕರಾಗಿರುವಂತ ಅಥವಾ ಶಾಸಕರಾಗಿರುವಂತ Manappa Vajjal ಅವರ ಮಾತು. ನಾವೆಷ್ಟೋ ಜನ ಶಾಸಕರನ್ನ ಮಾತನಾಡಿಸಿದ್ದೀವಿ, ಆದ್ರೆ ಶಾಸಕರು ನಾನೆಲ್ಲ ಮಾಡಿದ್ದೀನಿ ಅಂತಾನೆ ಹೇಳ್ಕೊಂಡು ಬಂದಿದ್ದಾರೆ. ಆದ್ರೆ Manappa Vajjal ಅವರು ಮಾತ್ರ ಜನರಿಗೆ ಕ್ಷಮೆ ಕೇಳಿದ್ದಾರೆ. ಕಾರಣ ಏನ್ ಗೊತ್ತಾ? ಸರ್ಕಾರ ಸರಿಯಾಗಿ ಅನುದಾನವನ್ನ ಕೊಡ್ತಾ ಇಲ್ಲ, ಸರಿಯಾಗಿ ಕೆಲಸ ಮಾಡೋದಕ್ಕಾಗ್ತಾ ಇಲ್ಲ, ಆ ನೋವು ನನ್ನನ್ನ ಕಾಡ್ತಾ ಇದೆ, ಹಾಗಾಗಿ ಇದೊಂದು ಬಾರಿ ನನ್ನ ಕ್ಷಮಿಸ್ಬಿಡಿ, ಮುಂದಿನ ಬಾರಿ ನೀವು ನಮ್ಮ ಸರ್ಕಾರವನ್ನ ಆಯ್ಕೆ ಮಾಡಿ ನಾನು Lingasugur ತಾಲೂಕಿಗೆ ಏನ್ ಮಾಡ್ಬೇಕೋ ಮಾಡ್ತೀನಿ ಅನ್ನೋ ನಿಟ್ಟಲ್ಲಿ ಹೇಳಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಾಯಕ ಜನನಾಯಕ.
ನಾಯಕ ಜನಸೇವಕ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ ಬೆನಕಗೋಲ್ಡ್ company.
Call Benaka Gold Company six three double six triple one triple nine.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, ಸೌಖ್ಯ.